ಜುಮಕ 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 ಬೋಲೋ.
ಜುಮಕ ಜುಮಕ ಜುಮಕ
ಜುಮಕ ಜುಮಕ ಜುಮಕ ಬೋಲೋ.
ಜುಮಕ ಜುಮಕ ಜುಮಕ
ಜುಮಕ ಜುಮಕ ಜುಮಕ ಬೋಲೋ.
ಜುಮಕ ಜುಮಕ ಜುಮಕ.
ರೇಲಾ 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 ರೇಲಾ.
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 ಅಡವಿ ದೇವಿಗೆ ವಂದನೆ ನಮ್ಮ.
ಅಡವಿ ದೇವಿಗೆ ವಂದನೆ ನಮ್ಮ.
ಭೂಮಿ ತಾಯಿಗೆ ವಂದನೆ ನಮ್ಮ.
ಭೂಮಿ ತಾಯಿಗೆ ವಂದನೆ ನಮ್ಮ.
ಪ್ರಕೃತಿ ಮಾತೆಗೆ ವಂದನೆ ನಮ್ಮ.
ಪ್ರಕೃತಿ ಮಾತೆಗೆ ವಂದನೆ ನಮ್ಮ. ಊಸ ಊಸ ಎಲ್ಲೋದ ಬಡ್ಡಿ ಮಗ
ಗೌಡ್ರ ಗೌಡ್ರ ಬಂದೆ ಗೌಡ್ರ.
ಹೆಚ್ಚು ಧೈರ್ಯ ಮಾಡಿದ ಊಸ. ಎಲ್ಲೋದ ಊಸ?
ಗೌಡ್ರ, ನೀವ್ ಹೇಳಿದ್ರಲ್ಲ ಸಾಹೇಬ್ರ ತಗೊಂಡ್ ಬರ್ರಿ ಅಂತ, ನೋಡಿ ತೆತ್ತ ಬಂದಿದ್ದೇನೆ.
ತಾಲೂಕು ಆಫೀಸ್ ಹೋಗಿದ್ದ?
ಹೌದು ಗೌಡ್ರ.
ಏನ ತಂದಿದ್ಯಾ?
ನೋಡಿ, ನಿಮ್ ಬುಡ್ಕ ಬಂದಿದ್ಯಾ.
ಹಾ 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 ಸರಿ ಊಸ, ಇದ್ ನೋಡಪ್ಪ ನನಗೊಂದು ಡೌಟ್.
ಏನ್ ಗೌಡ್ರೆ?
ನಿನ್ಯಾಕ ಊರೆಲ್ಲ ಊಸ ಊಸ ಅಂತ ಕರೀತಾರೆ?
ಅದೊಂದು ಅಡ್ಡಿ ಕತೆ ಬಿಡ್ರಿ ಗೌಡ್ರೆ. ನಾವ್ ಸಣ್ಣ ಹುಡುಗರಲ್ಲಿ ಊಸ ಜಾಸ್ತಿ ಮಾಡಿ ಎಲ್ಲಾರು ಬಡ್ಡಿ ಹಾಕಿ ಊಸ ಊಸ ಅಂತ ಕರೀತಾರೆ ಗೌಡ್ರೆ.
ಹಂಗ?
ಹೌದು ಗೌಡ್ರೆ.
ಓಹೋ.
ಊಸದ ಒಂಥರ ಸುಖ ಇದೆ.
ನೀನು ಕರೆಕ್ಟ್ ಆಗಿ ನಿನ್ನ ಹೆಸರಿದ್ದವ್ರ.
ಹಾ ಗೌಡ್ರೆ.
ಏನ್ ತಂದಿದ್ ನೋಡೋ ಇಲ್ಲ ಹೊಸ?
ಆ ನೋಡಿ ಗೌಡ್ರೆ. ಹಾ ಗೌಡ್ರೆ.
ಹೊಸ ಇದೆಲ್ಲ ಹೈವೇ ನಮ್ಮನೆ ಮೇಲೆ ಹೋಗ್ಬಿಟ್ಟದೆ.
ಹಾ. ನಿಮ್ಮನೆ ಮೇಲೆ ಗೌಡ್ರೆ. ಅದಕ್ಕೆ ನಾನು ಹೇಳೋದು, ಈ ರೋಡ ಹಿಂಗ್ ತಿರ್ಸ್ಬಿಡ್ರಿ ಗೌಡ್ರೆ, ನಿಮ್ ಮನೆ ಹೊರ್ಕೊಳ್ಳುತ್ತೆ, ಹಳ್ಳಿ ಕಟ್ಟೆ ಬೇವು ಮರ ಎರಡು ಹೋಗ್ಬಿಡ್ಲೆ.
ಮನ ಹಳೆಯ ಕೊಡ್ತಾರ ನಿನ್ ಬುದ್ಧಿವಂತ ಕಂಡ ಹೊಸ.
ನೀವ್ ಎಷ್ಟು ಮನೆ ಮಾಡಿದ್ರೆ ಗೌಡ್ರೆ, ಹಂಗೆ ಕ್ಲಾಸ್ ಮಾಡಿಸ್ಬಿಡ್ರಿ.
ಸರಿ ಹೊಸ, ಈ ಹೈವೇನ ಸ್ವಲ್ಪ ಕ್ರಾಸ್ ಮಾಡಿ ಈ ಹಳ್ಳಿ ಮರ ಬೇವು ಮರ ಮೇಲೆ ಕಳ್ಸ್ಬಿಟ್ರೆ ನಮ್ಮ ಮನೆ ಉಳ್ಕೊತದೆ.
ಹಾ ಗೌಡ್ರೆ.
ಈಗಲೇ ನಾನು ಸಾಹೇಬ್ರ ಫೋನ್ ಮಾಡ್ತೀನಿ. ನೀನು ನನ್ನ ಜೊತೆ.
ಅದೇ ಗೌಡ್ರೆ, ಅದೇ ಖುಷಿ ಏನಿಲ್ಲ ನನಗೆ.
ನಾವು ಹೊಸ ಜಮೀನ್ ಮಾಡ್ತಾ ತಕ್ಷಣ ನಿಂಗೆ 1000 ರೂಪಾಯಿ ಕೊಡ್ತೀನಿ ನೋಡ.
ಹಾ ಗೌಡ್ರೆ. ಆ ಇನ್ನೊಂದ್ಸಲ ಸೇರ್ಸ್ಕೊಡಿ ಗೌಡ್ರೆ.
ನೋಡ, 150 ರೂಪಾಯಿ ಪೇಮೆಂಟ್ ಜಾಸ್ತಿ ಮಾಡ್ತೀನಿ ನಡಿಯ.
ಆಯ್ತು ಗೌಡ್ರೆ.
ಹಲೋ
ಹಲೋ
ಸಾಹೇಬ್ರ, ನಮಸ್ತೆ ಸಾಹೇಬ್ರ.
ನಮಸ್ಕಾರ ಹೇಳಿ ಗೌಡ್ರೆ.
ಅಡ್ಬುದ್ದೆ ಬುದ್ಧಿ.
ನಮಸ್ಕಾರ ಹೇಳ್ರಿ.
ಬುದ್ಧಿ, ಅದು ನಿಮ್ಮಿಂದ ಒಂಚೂರು.
ಏನ್ ಹೇಳಿ ವಿಚಾರ?
ಬುದ್ಧಿ, ಹೆಂಗ್ ಬುದ್ಧಿ ಫೋನಲ್ಲಿ ಹೇಳಕ್ಕಾಗತ್ತು? ನೀವು ಸ್ವಲ್ಪ ಮನೆ ಬಂದ್ಬಿಟ್ರೆ ನಾನು ಎಲ್ಲ ಹೇಳ್ಬಿಡ್ತೀನಿ.
ರೇ, ಮೊನ್ನೆ ತಾನೇ ನಿಮ್ಮ ಹುಡುಗಲ್ಲಿ ಸ್ಕೆಚ್ ಎಲ್ಲ ಕೊಡಾಡ್ಸಿ, ಇನ್ನೇನು ನಿಮ್ದು ಬಾಧೆ?
ಬುದ್ಧಿ, ಒಂದ್ ಸ್ವಲ್ಪ ಮನೆ ಹತ್ರ ಬಂದ್ಬಿಡು ಬುದ್ಧಿ.
ಇಲ್ಲಿ ಆಫೀಸಲ್ಲಿ ಸ್ವಲ್ಪ ಕೆಲಸ ಬಿಸಿ ಇದ್ದೀನಿ, ಇವಾಗ ಆಗಲ್ಲ.
ಬುದ್ಧಿ, ನಿಮ್ಗೆ ಏನ್ ಬೇಕು ನಾನು ನೋಡ್ಕೊಂಡು ಬನ್ನಿ ಬುದ್ಧಿ.
ಟೈಮ್ ಸಿಗಲ್ಲ ಬರ್ತೀನಿ. ಸರಿ ಆಯ್ತು, ಬರ್ತೀನಿ ಬಿಡಿ, ಸ್ವಲ್ಪ ಬಿಡು ಮಾಡ್ಕೊಂಡು.
ಬನ್ನಿ ಬನ್ನಿ, ಬೇಗ ಬಂದ್ಬಿಡು ಬುದ್ಧಿ.
ಆಯ್ತು ಆಯ್ತು ಗೌಡ್ರೆ, ಆಯ್ತು.
ಹೊಸ ಸಾಹೇಬ್ರು ಬರ್ತಾರೆ, ಎಲ್ಲ ರೆಡಿ ಮಾಡಿರೋ.
ಹಾ, ಎಲ್ಲ ಮಾಡ್ತೀವಿ ಬಿಡಿ ಗೌಡ್ರೆ.
ಗೌಡ್ರೆ ಗೌಡ್ರೆ
ಗೌಡ್ರೆ, ಏನು ಉಲ್ಟಾ ಪಲ್ಟಾ ಓದ್ತಾ ಇದ್ದೀರಾ?
ಗೌಡ್ರೆ
ಹೊಸ ಪೇಪರ್ ಹೆಂಗ್ ಇರ್ಕೊಂಡ್ರೆ ನಾವು ಓದೋದೆಲ್ಲ ಮುಖ್ಯ.
ನೀವು ಎಷ್ಟು ಮನೆ ಹಾಳು ಮಾಡಿದ್ರ? ಉಲ್ಟಾ ಪಲ್ಟಾನೇ ಹಿಂಗ್ ಇಟ್ಕೊಂಡು ಹೋಗ್ತಿದ್ರು, ಸೀದಾ ಮಾಡಿದ್ರಿ, ಎಷ್ಟು ಮನೆ ಹಾಳು ಮಾಡಿದ್ರಿ?
ಗೌಡ್ರೆ, ಏ ಗೌಡ್ರೆ, ಬುದ್ಧಿ ಏನ್ ಪೂಜೆ ಕೇಳೋದಿಲ್ಲ ನಿಮ್ಗೆ?
ಗೌಡ್ರೆ ಗೌಡ್ರೆ, ಸಾಹೇಬ್ರು ಬಂದ್ರು, ಸಾಹೇಬ್ರು.
ಏನ್ ಕಳೆದ ವಿಚಾರ?
ಪೇಪರ್ ಬರ್ತಾ ಇದೆ ಬುದ್ಧಿ. ಬನ್ನಿ ಬುದ್ಧಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಬನ್ನಿ.
ಕೂತ್ಕೊಳ್ಳೋದಂಗಿರ್ಲಿ. ಇದು ನಿಮ್ಮ ನೀವ್ ಹೇಳಿದ ಪ್ರಕಾರ ಹೈವೇ ಹೋಗುತ್ತೆ, ಕರೆಕ್ಟ್ ಆಗಿದೆ.
ಹೌದು ಹೌದು
ಇದು ಹೈವೇ ಹೋಗುತ್ತೆ. ನಿಮ್ದು ಏನು ನಿಮ್ ಬಾಧೆ?
ಬುದ್ಧಿ, ಹಿಂಗೆ ತೆಗೆದು ಬುದ್ಧಿ, ನಾನು ನೀವು ಕೂತ್ಕೊಂಡು ಹೇಳ್ತೇನೆ.
ಸಾಹೇಬ್ರ ಕೂತ್ಕೊಳ್ರಿ ಸಾಹೇಬ್ರೆ.
ಸ್ವಲ್ಪ ಓಪನ್ ಮಾಡಿ ಬುದ್ಧಿ.
ಹಾ, ಯಾರು?
ಬಡ್ಡಿದ ಸಾಹೇಬ್ರೆ, ಇಲ್ಲ ಹೈವೆ ನಮ್ಮನೆ ಮೇಲೆ ಹೋಗ್ತದೆ, ಅದೊಂದು ಸ್ವಲ್ಪ ತಿರುಗಿಸ್ಬಿಟ್ರೆ ನಮ್ಮ ಮನೆ ಹೋಗೋದಿಲ್ಲ ಬುದ್ಧಿ.
ಏಯ್, ನೀವೆಲ್ಲ ಊರ್ನ ಹಾಳು ಮಾಡಿ ನೀರ್ ಕುಡಿದಾರ, ಇನ್ನೂ ಹಾಳು ಮಾಡ್ಕೊಂಡಿದ್ರಲ್ರಿ.
ಬುದ್ಧಿ, ಮರಗಳು ಎಷ್ಟಾರ ಹಾಳಲ್ಲಿ ನಮ್ ತಾತ ಕಟ್ಟಿಸಿರೋ ಮನೆ ಉಳ್ಕತ್ತೆ ಬುದ್ಧಿ.
ಹಾ, ಇವೆಲ್ಲ ಕೆಲಸ ಆಗಲ್ಲ, ದಯವಿಟ್ಟು ಇವೆಲ್ಲ ಕೆಲಸ ಆಗಲ್ಲ. ನೀವ್ ಏನಾರ ಅನ್ಕೊಳ್ಳಿ, ಏನಾರ ಈ ಕೆಲ್ಸಗಳು ಆಗಲ್ಲ.
ಬುದ್ಧಿ ಬುದ್ಧಿ ಬುದ್ಧಿ, ಇಲ್ಲ ನಿಮ್ ಕೈಯೆಲ್ಲ
ಕಾಲೆಲ್ಲ ಇಟ್ಕೊಬಿಡಿ ನೀವು, ಇದು ಕೈ ಕಾಲಲ್ಲ ಕಾಲ ಇಟ್ಕೊಳ್ಳಿ ನೀವು.
ಬುದ್ಧಿ
ನೋಡಿ, ನಾನೊಂದು ಮಾತು ಹೇಳ್ತೀನಿ, ಇವೆಲ್ಲ ಪ್ಲಾನ್ ಕೊಟ್ಟಿದ್ದೀನಿ, ಮತ್ತೆ ನೀವು ಇದು ಮಾಡ್ಬಿಡಿ ದಯವಿಟ್ಟು.
ಬುದ್ಧಿ
ನಾನು ಇನ್ನು ಮೇಲಧಿಕಾರಿ ಹತ್ರ ಮಾತಾಡ್ಬೇಕು, ಮಾತಾಡಿ ಏನಾದ್ರು ಏನಾದ್ರು ಒಪ್ಪಿದ್ರೆ ಆಗತ್ತೆ, ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಆಗಲ್ಲ.
ಎಲ್ಲ ನೋಡ್ಕೊಂತಾರ ಸಾಹೇಬ್ರೆ.
ಬುದ್ಧಿ, ನಿಮ್ಗೊಂದ್ ಸ್ವಲ್ಪ ಫೋನ್ ಮಾಡಿ, ಎಲ್ಲ ನಾನು ನೋಡ್ಕೊಂಡಿದ್ದೀನಿ, ಫೋನ್ ಮಾಡಿ.
ಸಾಹೇಬ್ರು ಇವತ್ತು ನೋಡ್ಕೋಬೇಕು. ಆಯ್ತು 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 ಆಯ್ತು.
ಅಂತ ಎಷ್ಟು ನಾಚಿಕಾಯ್ತದೆ ಕಂತ ಕೆರೆ ಅನ್ನೋದು.
ಯಾರು
ಅವ್ರು ಹುಚ್ಚನ್ ಮಗ ನೋಡ್ರೆ ಯಾವ ಹಿಂಗೆ ಆಗ್ತದೆ ನೀವು.
ಕಳ್ಸಿ. ಸರ್ ನಮಸ್ಕಾರ. ಹೈವೇ ಒಂದು ಪ್ಲಾನ್ ಕೊಟ್ಟಿದ್ರಲ್ಲ ಸರ್, ಆ ಪ್ಲಾನಿಂಗ್ ಒಂದ್ ಸ್ವಲ್ಪ ಚೇಂಜ್ ಮಾಡ್ಬೇಕಂತ ನಮ್ಮ ಗೌಡ್ರದ್ದು ಒತ್ತಾಯ ಇದೆ. ಸ್ವಲ್ಪ ಇದ್ರ ಬಗ್ಗೆ ಏನಾರ ಮಾಡಿ, ಸ್ವಲ್ಪ ಇದ್ ಮಾಡಿ ಸರ್. ಅದು ನಿಮ್ಗೂ ಸ್ವಲ್ಪ ಕೈ ಬಿಸಿ ಮಾಡ್ತಾರೆ. ಹೌದು ಸರ್, ಆಯ್ತು ಸರ್, ಹಂಗಂದ್ರೆ ಚೇಂಜ್ ಮಾಡ್ಸಲ್ಲ? ಸರಿ ಸರ್, ಆಯ್ತು.
ಬುದ್ಧಿ ಬುದ್ಧಿ,
ಗೌಡ್ರೆ, ಇದಕ್ಕೆಲ್ಲ ಒಪ್ಪಿದ್ದಾರೆ, ಒಪ್ಪಿದ್ರೆ ಅವ್ರು ಸ್ವಲ್ಪ ಕೈ ಬಿಸಿ ಮಾಡ್ಬೇಕು ನೀವು. ಹಂಗಾದ್ರೆ ಮಾತ್ರ ಒಪ್ತಾರೆ, ಇಲ್ಲ ಅಂದ್ರೆ ಆಗಲ್ಲ.
ಕೈಯು ಬಿಸಿ ಜೋಬು ಬಿಸಿ ಎಲ್ಲ
ಮಿಕ್ಕಿದ್ದೆಲ್ಲ ನಾನು ನೋಡ್ಕೊತೀನಿ. ಇಮಿಡಿಯೇಟ್ಲಿ ಮರ ಕಡಿಯೋ, ನಾನು ಇದ್ದಂಗೆ ಮರ ಕಡಿಯೋ ವ್ಯವಸ್ಥೆ ಮಾಡಿ.
ಸರಿ ಬುದ್ಧಿ. ಹೌದಾ ಹೋಗಿ ಪೂಜಾರ ತಟ್ಟ ಅಂತ ಕರ್ಕ ಪಟ್ಟ ಅಂತ ಬಂದ್ಬಿಡ.
ಆ ಗೌಡ್ರೆ. ಆಯ್ತು ಗೌಡ್ರೆ.
ಓ ನಾಗೇಂದ್ರ ಬುದ್ಧಿ, ಬುದ್ಧಿ, ಈ ಮರನ ಕಡ್ದಿ ಹೈವೇ ಬರುತ್ತ ಒಂದ್ ಸ್ವಲ್ಪ ದೊಡ್ಡ ಪೂಜೆ ಮಾಡ್ಕೊಟ್ರು ಬುದ್ಧಿ.
ಚೆನ್ನಾಗಿದ್ದೀರಾ? ಎಂತೆಂತನೋ ಪೂಜೆ ಮಾಡ್ಕೊಟ್ಟಿದ್ದೀನಿ, ಇದು ಯಾವ ಲೆಕ್ಕ? ಶಿವ.
ಬುದ್ಧಿ, ನಾನು ಒಂದ್ ನಮಸ್ಕಾರ ಮಾಡ್ಬಿಡ್ತೀನಿ ಬುದ್ಧಿ, ಕೊನೆಯ ನಮಸ್ಕಾರ.
ಆಯ್ತು, ಆಗ್ಬೋದು.
ಶುರು ಮಾಡಿ ಬುದ್ಧಿ.
ಆಯ್ತಾ? ಓಂ ಶುಕ್ಲಾಂಬರದಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ.
ರೇ ಪುರೋಹಿತ್ರೆ, ನಿಲ್ಲಿಸ್ರಿ ಸಾಕು.
ಇದ್ಯಾವುದೋ ಪ್ರಾರಬ್ಧ ಅನಿಷ್ಟ
ಏನ್ರಿ ಗೌಡ್ರೆ ಇದು? ಏನ್ರಿ ಮಾಡಕ್ ಹೊರಟಿದ್ದೀರ ನೀವು?
ವಿಘ್ನ ಬಂದಂತ.
ಏನ್ರಿ ಸಾಹೇಬ್ರೆ, ಗೌಡ್ರು ಕೊಡೋ ಲಂಚಕ್ಕೋಸ್ಕರ ಆಸೆ ಬಿದ್ದು ಅವ್ರ ಮೇಲೆ ಹೋಗ್ತಾ, ಅವ್ರ ಮನೆ ಮೇಲೆ ಹೋಗ್ತಕ್ಕಂಥ ಹೈವೇ ಚೇಂಜ್ ಮಾಡಿ ನಮ್ಮ ತಲತಲಾಂತರ ನಡ್ಕೊಂಡು ಬಂದಿರತಕ್ಕಂಥ ಹಳ್ಳಿ ಮರ ಬೇವಿನ ಮರನ ಕಡೆ ಕೊಟ್ಟಿದ್ರಲ್ಲ ಸಾಹೇಬ್ರೆ, ನೀವು ಎಷ್ಟು ಕೊಟ್ರು ಲಂಚ ಅಂತ ಹೇಳ್ಕೊಂಡಿದ್ದೀರಾ ನೀವು?
ಶೇಖರಪ್ಪ, ಸ್ವಲ್ಪ ಸಮಾಧಾನ. ನಾನೆಲ್ಲ ಊರು ಮಾಡ, ನಾ ಎಲ್ಲ ನೋಡ್ಕೊತೀನಿ, ನಿನ್ಗೆ ಯಾಕೆ ಚಿಂತೆ? ಸುಮ್ಮನೆ ಊರ ತಿರ್ಗಾಡ್ಕೊಂಡು ನಿಂತಿರೋ, ನಾನೆಲ್ಲ ನೋಡ್ಕೊತೀನಿ ಶೇಖರಪ್ಪ.
ನೋಡಿ ಗೌಡ್ರೆ, ಪರಿಸರ ಅನ್ನೋ ಹೆಸರಲ್ಲಿ ಪರಿಸರನ ಉಳಿಸೋದ್ಬಿಟ್ಟು ನಾವು ಅಭಿವೃದ್ಧಿ ಅನ್ನೋ ಹೆಸರಲ್ಲಿ ಗಿಡ ಮರಗಳನ್ನ ಕಡಿದು ನಾಶ ಮಾಡಿ ನಮ್ಮ ಕಳಂಕ ಬರ್ತಾ ಇದೆ, ಇಡೀ ನಮ್ಮ ಊರಿಗೆ ತೊಂದರೆ ಆಗ್ತಾ ಇದೆ. ನೀವು ಊರಿನ ಗೌಡರಾಗಿ, ಊರಿನ ಕಾಯುವಂತ ಮುಖ್ಯಸ್ಥಾಗಿ ನೀವು ಇಂಥ ಕೆಲಸ ಮಾಡಕ್ ಹೊರಟಿದ್ರ ಗೌಡ್ರೆ, ಸರಿನಾ ಇದು?
ಶೇಖರಪ್ಪ, ಒಂದು ಮರ ಹೋದ್ರೇನು ಊರ್ ಗೈಬೆ ಬಂದ್ರೆ ಇಡೀ ಊರ್ಗೋರೆ ಶ್ರೀಮಂತರಾಗ್ತೀವಿ. ಒಂದ್ ಮರ ಹೋದ್ರೆ 50 ಮರ ನಡುವ ಶೇಖರಪ್ಪ, ನಿನ್ಗಿನ್ನು ಗೊತ್ತಾಗಲ್ಲ.
ಎಳಲಿಂಬೆ ಎಳ್ಸು.
ನೋಡಿ ಗೌಡ್ರೆ, ಹೇಳ್ತಾ ಇದ್ದೀನಿ, ಮುಂದೊಂದಿನ ನೀವು ಅನುಭವಿಸ್ತೀರಾ. ನನ್ನ ಮಾತು ಕೇಳಿಲ್ಲ ಅಂದ್ರೆ ಮುಂದೊಂದು ಅನುಭವಿಸ್ತೀರಾ ಗೌಡ್ರೆ.
ಸರಿ ಸರಿ ಬೇಡ ಶೇಖರಪ್ಪ, ನಾನು ನೋಡ್ಕೊತೀವಿ. ಪೂಜಾರ ಬೇಗ ಬೇಗ ಮಾಡಿ.
ಒಂದೇ ಗೌಡ ನಾನು ಇದ್ದೀರಲ್ಲ, ಯಾಕೆ ಬರಿ ಮಾಡ್ಕೊತೀರಾ? ಎಲ್ಲ ಸಾಂಗವಾಗಿ ನಡ್ಸ್ಕೊಡ್ತೀನಿ. ಓಂ ಶುಕ್ಲಾಂ ಭರದಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯ ಸರ್ವವಿಘ್ನೋಪ ಶಾಂತಯೇ. ಓಂ ಶುಕ್ಲಾಂ ಭರದಂ ವಿಷ್ಣುಂ ಶಶಿವರ್ಣಂ ಪ್ರಸನ್ನವದನಂ ಸರ್ವವಿಘ್ನೋಪಶಾಂತಯೇ. ಗೌಡ್ರೆ, ಆಯ್ತಾ ಚೆನ್ನಾಗಿ ಹತ್ಕೊಳ್ಳಿ ಕರ್ಪೂರ ಆರತಿ. ತಟ್ಟೆ ಕಾಸು ಚೆನ್ನಾಗಿ ಹಾಕಿ. ಲೇ ಊಸ, ಲೇ ಊಸ.
ನಂದು ಬುದ್ಧಿ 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 ತಾಯಿ ಅಂತ.
ನಾನಿದ್ದೀನಲ್ಲ, ನೋಡ್ಕೊತೀನಿ. ಅಮ್ಮ ಏನು ಅಂತ. ಅಮ್ಮ ತಾಯಿ, ನೀವು ಯಾರು, ಯಾಕೆ ಬಂದಿದ್ದೀರಾ, ಏನಮ್ಮ, ಏನ್ ಆದೇಶ ಆಗ್ಲಿ?
ಏನ್ ಮಾಡಕ್
ದೂರ.
ಈ ಕೆಲಸ ಇಲ್ಲೇ ನಿಲ್ಸಿ, ಇಡೀ ಊರನ್ನ ಬಲಿ ತಗೋತೀನಿ.
ಬನ್ನಿ ಗೌಡ್ರಲ್ಲಿ. ನೀವೇನು ವರಿ ಮಾಡ್ಕೋಬೇಡಿ, ನಾನ್ ಮಂತ್ರ ಹಾಕಿ ತಾಯಿ ಸಮಾಧಾನ ಮಾಡಿ ಶಾಂತಿ ಮಾಡ್ತೀನಿ.
ಇಡೀ ಊರಿಗೂರೇ ಬಲಿ ತಗೋತೀನಿ. ವಾಂತಿ ಬೇದಿ ಬಂದು ಇಡೀ ಊರನ್ನೇ ನಾಶ ಮಾಡ್ತೀನಿ.
ಓಂ ಶಾಂತಿ ಶಾಂತಿ ಶಾಂತಿ. ಓಂ ಸುಮಂತ್ರಕಾರಿ. ಹೌದಾ? ಆಯ್ತು ಅಮ್ಮ, ಈಗ ನೀವು ನಿರ್ವಿಘ್ನವಾಗಿ ಕಾರ್ಯ ಮುಂದುವರ್ಸಿ, ಓಕೆನಾ?
ಈಗ ಹೊಸ ಸಮಾಧಾನ ಆಯ್ತು. ಸರಿ ಬುದ್ಧಿ, ಆಯ್ತು ಬುದ್ಧಿ.
ಹಾ, ಕಾಯಿ, ಆಹಾ, ಇವತ್ತೆಲ್ಲ ಚಟ್ನಿ ಆಯ್ತು. ಆಹಾ, ಇದು ಕಾಯಿ.
ಹಾ ನೋಡ್ರೆ, ಪೂಜೆ ಆಯ್ತು, ಮನೆ ಕಡೆ ವ್ಯವಸ್ಥೆ ಮಾಡ್ಬಿಡಿ ಇವಾಗ.
ಅಯ್ಯೋ ಪ್ರಾರಬ್ಧ.
ಆಯ್ತು ಬುದ್ಧಿ, ಈಗಲೇ ಕಳ್ಸ್ಬಿಡ್ತೀನಿ ಸಾಹೇಬ್ರೆ.
ಸರಿ ಆಯ್ತು.
ಲೋ ಮುಸ, ಆ ಮರನ ಕಡ್ದು ಎಲ್ಲ ಮರನು ಸಾಹೇಬ್ರ ಮನೆ ಹೊಸ ಮನೆ ಕಟ್ತಾರೋ ಎಲ್ಲ ಅಲ್ಲಿ ಸಾಗಿಸ್ತಾರ.
ಆ ಗೌಡ್ರೆ, ಆಯ್ತಾ? ಎಲ್ಲ ವ್ಯವಸ್ಥೆ ಮಾಡ್ತೀವಿ ಬಿಡ್ರಿ ಗೌಡ್ರೆ.
ಆ ಬನ್ನಿ ಸ್ವಾಮಿ, ಅವ್ರು ಸಾಗಿಸ್ತಾರೆ, ಬನ್ನಿ ಬುದ್ಧಿ, ನಾವು ಹೋಗೋಣ.
ಆಯ್ತು.
ಆಯ್ತು ಆಯ್ತು.
ಏ ಪ್ರಾರಬ್ಧ ಮುಂದದೆ ಬಲಗಡೆ ಇಲ್ಲ ಕೊಡ್ಲಿ ಹಾಕು.
ಏನು ಪೂಜಾರಿ? ಅಯ್ಯೋ, ನೀವು ಗೌಡ್ರ, ನೀವು ಪೂಜಾರಿ ಏನ್ ಹೇಳೋದ, ಸಾಯಿಸ್ತಿದ್ರ ಮರನೇ ಎಡಗಡಿಕೆ ಬಲಗಡಿಕೆ ಅಂತ ಹೇಳ್ತೀರ.
ತಿಂಗಳ ನಂತರ ಏನಾಯ್ತು ಊರಿನಲ್ಲಿರ್ತಕ್ಕಂಥ ಹೇಗೆ ಇತ್ತು ಅಂತಕ್ಕಂಥದ್ದನ್ನ ನೋಡೋಣ.
ಮುಸ! ಲೋ ಮುಸ!
ಗೌಡ್ರೆ, ಏನ್ ಗೌಡ್ರೆ ಇಷ್ಟೊಂದು ಖುಷಿಯಾಗಿದೆ?
ಮುಸ, ನನ್ಗೆ ಇವತ್ತು ತುಂಬಾ ಖುಷಿ ಆಗತ್ತೆ ಉಸ.
ಯಾಕೆ ಗೌಡ್ರೆ?
ಉಸ, ನಮ್ಮೂರಲ್ಲಿ ಅಯ್ಯೋ ಹೋಗ್ಬಿಡ್ತು ಉಸ.
ಹೌದು.
ನಾವೆಲ್ಲ ದೊಡ್ಡ ಶ್ರೀಮಂತರ ಹೋಗ್ಬಿಟ್ಟ ಉಸ, ದೊಡ್ಡ
ಗೌಡ್ರ, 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 ಏನಾಯ್ತು ಗೌಡ್ರ? ಗೌಡ್ರ, ಗೌಡ್ರ, ಬರ್ರಿ, ಆಸ್ಪತ್ರೆಗೆ ಹೋಗ್ ಬರ್ರಿ. ಗೌಡ್ರ ಬರ್ರಿ ಬರ್ರಿ
ನಾನು ಹೇಳ್ದೆ ಕಳ್ಳ, ಕೇಳಲಿಲ್ಲ ನೀನು. ಎಕ್ಕೊಟ್ಟತಿ ಅಂದೆ, ಎಕ್ಕೊಟ್ಟದೆ, ಎಕ್ಕು ಹೊಡಿತದೆ ಅಂದೆ, ಎಕ್ಕು ಹೊಡಿತದ.
ಬರ್ರಿ ಗೌಡ್ರ, ಹಾಸ್ಪಿಟಲ್ಗೆ ಹೋಗ್ ಬರ್ರಿ ಗೌಡ್ರ, ಹಾಸ್ಪಿಟಲ್ಗೆ ಹೋಗ್ ಬರ್ರಿ.
ಮಾಡಿದ್ದು ಮಾರಯ್ಯ, ಮಾಡಿದ್ದು ಮಾರಯ್ಯ, ಮಾಡಿದ್ದು ಮಾರಯ್ಯ.
ಬನ್ನಿ ಬನ್ನಿ ಬನ್ನಿ, ಏನಾಯ್ತು? ನಿನ್ನೆಲ್ಲ ಚೆನ್ನಾಗಿದ್ರಲ್ಲ, ಚೆನ್ನಾಗ್ ಮಾತಾಡಿದ್ರು, ಏನಾಯ್ತು? ಏನಪ್ಪ, ನಂಗೆ ಸರಿಯಾಗಿ ಗೊತ್ತಾಗ್ತಲ್ಲ, ನೀನಾದ್ರೂ ಹೇಳು.
ಮೇಡಮರೇ ಮೇಡಮರೇ, ನಮ್ ಗೌಡ್ರಿಗೆ ದೊಡ್ಡ ರೋಗ ಬಂದೈತೆ ಗೌಡ್ರಿಗೆ.
ನೀನಾದ್ರೂ ಚೆನ್ನಾಗ್ ಮಾತಾಡ್ತಾ ಇದ್ರು, ಏನಿದು ಪ್ರಾಬ್ಲಮ್?
ಇಲ್ಲ ಮೇಡಮ್ ಅವರೇ,
ಇಡೀ ಊರಿಗೆಲ್ಲ ತಗೊಂಡಿದ್ಯಲ್ಲ, ವಾಂತಿ ಬೇದಿಯಿಂದ ಬಳಲ್ತಾ ಇದಾರೆ, ಯಾಕೆ
ಆ ಅಶ್ವತ್ಥ ಮರ ಕಡಿಸ್ಬಿಟ್ಟು ಎಲ್ಲ ದೊಡ್ಡ ರೋಗ ಬಂದ್ಬಿಟ್ಟಿದೆ ಮೇಡಮ್.
ಗಿಡ ಕಡ್ದಿದ್ ಪರಿಣಾಮ ಇರ್ಬೋದಾ
ಹೌದಾ? What happen?
Sir? ಏನೋ ಗೊತ್ತಿಲ್ಲ, ಮಾರ್ನಿಂಗ್ ಇಂದ ಎಷ್ಟು ಜನ ಊರ್ ಜನ ಎಲ್ಲ ಬಂದ್ಬಿಟ್ಟು ಉಸಿರಾಟ ತೊಂದ್ರೆ ಮತ್ತೆ ವಾಂತಿ ಬೀದಿ ಅಂತ ಬಾಧೆಯಿಂದ ಎಲ್ಲ ಬಳಲ್ತಾ ಇದ್ದಾರೆ ಸರ್.
ಕಮಿಷನರ್ ಫೋನ್ ಮಾಡಿದ್ರು, ಚಿಕ್ಕನಹಳ್ಳಿಯಲ್ಲಿ ಈ ತರ ಘಟನೆ ಆಗಿದೆ, ಇಡೀ ಊರೇ ಎಲ್ಲ ಕಾಯಿಲೆ ಬಂದು ಆಗ್ತಾ ಇದೆ. ನಾನು ಹೇಳ್ತಾ ಆಯ್ತು, ಈ ಕಾಯಿಲೆ ಏನಾಯ್ತು ಇದಕ್ಕೆ?
ನಮ್ಮ ಗೌಡ್ರಿಗೆ ದೊಡ್ಡ ರೋಗ ಬಂದೈತೆ ಸರ.
ರೋಗ ಬಂತು, ಏನು ಗೊತ್ತಾ ಬಂತು?
ಊರಲ್ಲಿ ಅಶ್ವತ್ಥ ಮರ ಕಟ್ಟೆ ಕಟ್ ಮಾಡಿದೆ ಸ್ವಾಮಿ.
ಓ I C, ಅಶ್ವತ್ಥ ಮರ ಅಂದ್ರೆ ನಿಮ್ಗೆ ಗೊತ್ತಲ್ಲಿ ಗೌಡ್ರೆ? ಹಳ್ಳಿ ಮರ, ಹಳ್ಳಿ ಮರ, ಒಂದು ಹಳ್ಳಿ ಮರ 10,000 ಜನರಿಗೆ, 10,000 ಜನರಿಗೆ ಆಮ್ಲಜನಕವನ್ನು ಒದಗಿಸುವಂತಹ ಮರ. ಅದೇ ಬೇವಿನ ಮರದ ಮಹತ್ವ ಗೊತ್ತಂದ್ರೆ, ಬೇವಿನ ಮರ 10,000 ಜನಕ್ಕೆ ಗಿಡಮೂಲಿಕೆ ಮೂಲಕವಾಗಿ ಗಾಳಿಯಲ್ಲಿ ವೈದ್ಯಕೀಯ ಇದನ್ನ ಸಂಚಾರ ಮಾಡ್ತದೆ. ಅದು ಔಷಧಿ ಆಗಿರ್ತಕ್ಕಂಥದ್ದು. ಅಂತ ಮರಗಳ ಕಾಣುತ್ತಿಲ್ಲ, ಇನ್ನೇನಾಗ್ತದೆ? ಆಕ್ಸಿಜನ್ ಇಲ್ಲ, ಬೆಡ್ ಇಲ್ಲ, ಸಾಯ್ತಾ ಇದ್ದಾರೆ. ನೋಡಿ ಗೌಡ್ರೆ, ಈಗಲಾದ್ರೂ ಎಚ್ಚೆತ್ಕೊಳ್ಳಿ. ನೀವೆಲ್ಲೆಲ್ಲಿ ಮರ ಕಡ್ದಿರೋ ಅಲ್ಲೆಲ್ಲ ಮರ ಇಳಿಸಿ ವನವಾಸವಂತ ಮಾಡಿ ನೀವು ಮಾಡಿರೋ ಪಾಪನ ಪಾಪ ಕರ್ಕೊಂಡು ಪುಣ್ಯ ಕಟ್ಕೊಳ್ಳಿ.
ಆಯ್ತು.
ಕವಿತಾ, ಟ್ರೀಟ್ಮೆಂಟ್ ಕೊಡೋ ನಮ್ಮ ವಾರ್ಡಲ್ಲಿ ಕಾಯ್ತಾ ಇದ್ದಾರೆ, ಹೋಗ್ಬರ್ತೀವಿ. ಆಕ್ಸಿಜನ್ ಬಂತು ಅಂತ ಫೋನ್ ಮಾಡಿದ್ದಾರೆ.
ನೋಡ್ರಿ ಗೌಡ್ರೆ, ಇಡೀ ಊರಿನ ಹಿರಿ ಮನುಷ್ಯರಾಗಿ ನೀವೇ ಈ ತರ ಮಾಡ್ಬಹುದಾ? ಊರಿಗೆ ಒಳ್ಳೇದಾಗ್ಬೇಕು ಅಂತ ಬಯಸೋರ್ ನೀವು ಈ ತರ ಕೆಟ್ಟದ್ ಮಾಡಿದ್ರೆ ಮುಂದೆ ಹೆಂಗೆ? ಇನ್ ಮುಂದಾದ್ರೂ ಒಳ್ಳೆ ಬುದ್ಧಿ ಕಳ್ಕೊಳ್ಳಿ. ಇಂಜೆಕ್ಷನ್ ಮಾಡ್ತೀನಿ.
ನಾಳೆ ಸರಿ ದೊಡ್ಡ ಕಡೆ ಬನ್ನಿ, ಕಡೆ ಬನ್ನಿ, ಗೌಡ್ರಿಗೆ. ಚೆನ್ನಾಗಿ ಕೊಡ್ರಿ ಮೊದಲು. ಏ, ಸುಮ್ಮನೆ ಗೌಡ್ರೆ, ಗೌಡ್ರೆ, ಸುಮ್ಮನೆ. ಆಯ್ತು, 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 ಆಯ್ತು. ಸರಿ.
ಸರಿ, ಓಕೆ, ಇಂಜೆಕ್ಷನ್ ಮಾಡಿದ್ದೀನಿ, ಹೋಗಿ ಬನ್ನಿ, ಸರಿ ಹೋಗುತ್ತೆ.
ಆಯ್ತು, ಆಯ್ತು, ಆಯ್ತು ಗೌಡ್ರ, ಬರ್ರಿ ಒಳಗ್ ಬರ್ರಿ.
ಯಾ, ಹೋಗಿ ಬನ್ನಿ.
ಹಾ, ಬರ್ರಿ ಗೌಡ್ರ, ಬರ್ರಿ.
ಏ ಉಷಾ, ಏನೋ ಆಯ್ತು ಗೌಡ್ರಿಗೆ?
ಅಣ್ಣ, ಗೌಡ್ರಿ ದೊಡ್ಡ ರೋಗ ಬಂದೈತಣ್ಣ.
ಹೌದು, ನೀನ್ ಅವಾಗ ಅವ್ರಿಗೆ ಇಲ್ದೇ ಇರೋದು ಹೇಳ್ಕೊಟ್ಟು ಹೇಳ್ಕೊಟ್ಟು ಊರ್ನ ಹಾಳು ಮಾಡ್ದೆ, ಈಗ ಗೌಡ್ರು ಹಾಳು ಮಾಡ್ಬಿಟ್ಟ. ಏನಾಯ್ತು ಗೌಡ್ರೆ?
ಶೇಖರಪ್ಪ, ಶೇಖರಪ್ಪ, ನಿನ್ನ ಮಾತು ಕೇಳಿದ ರೊಕ್ಕಡೆ ಹಿಂಗಾಗೋಗ್ಬಿಟ್ಟು.
ಗೌಡ್ರೆ, ನಿನ್ನೆ ತರ ಚೆನ್ನಾಗಿದ್ರಲ್ರಿ.
ಶೇಖರಪ್ಪ, ಊರ್ಗೆಲ್ಲ ಹೇಳಿ ಮನೆಗೊಂದು ಮರ ನೆಡ್ಸೋ ಶೇಖರಪ್ಪ. ಊರ್ಗೆಲ್ಲ ಮರ ನೆಡ್ಸಿ ಕೋಟಿ ಕೋಟಿ ಖರ್ಚಾದ್ರು.
ಇದು ಎಲ್ಲಿ ಗೌಡ್ರೆ? ನಾನು ಅವತ್ತೇ ಹೇಳ್ದೆ ನಿಮ್ಗೆ, ಬೇಡ ಆ ಮರುಸವಾಸ ಹೋಗ್ಬೇಡ್ರಿ, ಪರಿಸರ ಉಳಿಸೋಣ ಅಂತ ಹೇಳ್ದೆ. ಆದ್ರೂ ನೀವು ಕೇಳಿಲ್ಲ. ನೋಡಿದ್ರ, ಇವತ್ತು ಇಡೀ ಊರಿಗೆ ತೊಂದರೆ ಆಗಿದೆ. ಬನ್ನಿ ಗೌಡ್ರೆ, ಎಲ್ರು ಹೋಗಿ ನಾವೆಲ್ಲ ಗಿಡಗಳನ್ನ ನಟ್ಟಿ ಮರಗಳನ್ನ ಬೆಳೆಸೋಣ. ಅವಾಗ ಹಸಿರು ವಾತಾವರಣ ಶುರು ಮಾಡೋಣ. ಅವಾಗ ನಾವೆಲ್ಲರೂ ಕೂಡ ಉಸಿರಾಡ್ಬೋದು, ನಾವೆಲ್ಲರೂ ಚೆನ್ನಾಗಿರ್ಬೋದು. ಬನ್ನಿ ಗೌಡ್ರೆ.
ದೊಡ್ಡವರೇ ನೀವು,
ಬುದ್ಧಿಯೇ ದೊಡ್ಡವರೇ ನೀವು,
ನಮ್ಮನ್ನೇಕೆ ಕೊಲ್ಲುವಿರಿ?
ನಮ್ಮನ್ನೇಕೆ ಕೊಲ್ಲುವಿರಿ?
ಬೆಳೆಯಬೇಡವೇ ನಿಮ್ಮ ಮಕ್ಕಳು?
ಬೆಳೆ ಬೇಡವೇ ನಿಮ್ಮ ಮಕ್ಕಳು?
ನಲಿಯಬೇಡವೇ ನಿಮ್ಮ ಮಕ್ಕಳು?
ನೆಲೆ ಬೇಡವೇ ನಿಮ್ಮ ಮಕ್ಕಳು?
ಶುದ್ಧವಾದ ಪರಿಸರದಲ್ಲಿ
ಶುದ್ಧವಾದ ಪರಿಸರದಲ್ಲಿ
ನಮ್ಮ ಮಕ್ಕಳು ಮುಂದಿನ ಪ್ರಜೆಗಳು,
ನಮ್ಮ ಮಕ್ಕಳು ಮುಂದಿನ ಪ್ರಜೆಗಳು,
ಅವರಿಗೊಂದಿಷ್ಟು ಉಳಿಸಿ.
ಅವರಿಗೆ ಉಳಿಸಿ,
ನಿರ್ಮಲ ಗಾಳಿ, ನೀರು, ಬೆಳಕು
ನಿರ್ಮಲ ಗಾಳಿ, ನೀರು, ಬೆಳಕು
ಇಷ್ಟಾದರವನ್ನು ಉಳಿಸಿ,
ಇಷ್ಟಾದರೂ ಉಳಿಸಿ,
ಇಷ್ಟಾದರವನ್ನು ಉಳಿಸಿ.
ಇಷ್ಟಾದರೂ ಉಳಿಸಿ.